ಅನುದಿನದ ಪರಲೋಕ ಮನ್ನಾ, ಆಗಸ್ಟ್ -19. ಸಕಲ ವಿಧವಾದ ಕೆಟ್ಟತನಕ್ಕೆ ದೂರವಾಗಿರಿ. 1 ಥೆಸಲೋನಿಕ 5:22. ಈ ಪ್ರಬೋಧನೆಗಳು ಎಲ್ಲ ತರವಾದ ಕೆಟ್ಟವುಗಳ ವಿರುದ್ಧವಾಗಿದೆ. ಕೆಟ್ಟತನ ಒಳ್ಳೆಯದಂತೆ ಕಾಣುವ ಅಥವಾ ಕೆಟ್ಟದಾಗಿಯೇ ಕಾಣಬಹುದು, ಯಾವುದಾದರೂ ಇರಲಿ, ಇವೆಲ್ಲವನ್ನೂ ನಿರಾಕರಿಸಬೇಕು. ನಮ್ಮ ದೃಷ್ಟಿಗೆ ಒಳ್ಳೆಯದಾಗಿಯೇ ಕಾಣಬಹುದು, ಆದರೂ ಅದು ಒಳ್ಳೆಯದಲ್ಲ. ಹೀಗಿರುವಲ್ಲಿ ಅಪೋಸ್ತಲನ ಎಚ್ಚರಿಕೆಯ ಮಾತು ಒಂದು ಗಂಭೀರವಾದ ತತ್ವವಾಗಿದೆ. ಹೀಗಿರುವಲ್ಲಿ ಕೆಟ್ಟದನ್ನು ನಿರಾಕರಿಸುವುದಲ್ಲದೆ ನಮ್ಮ ದೃಷ್ಟಿಯಲ್ಲಿ ಒಳ್ಳೆಯದಾಗಿ ಕಾಣುವಂಥ ವಿಷಯಗಳನ್ನು ದೂರವಾಗಿರಿಸಬೇಕು. ಯಾಕಂದರೆ ನಮ್ಮ ನೆರೆಹೊರೆಯವರು ಮತ್ತು ಸ್ನೇಹಿತರು ಅವುಗಳನ್ನು ಕೆಟ್ಟದೆಂದು ಪರಿಗಣಿಸಿ ನಮ್ಮನ್ನು ಅಪಾರ್ಥ ಮಾಡಿಕೊಳ್ಳಬಹುದು. ನಮ್ಮ ಸ್ವಸ್ಥ ಮನಸ್ಸು ನೋಡಲಿಕ್ಕೆ ಕೆಟ್ಟದಾಗಿ ಕಾಣದೇ ಇರುವ, ಕೆಟ್ಟದಾಗಿ ಕಾಣುವ ಹಾಗೂ ತೋರಿಕೆಗೆ ಒಳ್ಳೆಯದಾಗಿ ಕಾಣುವ ಎಲ್ಲ ಕೆಟ್ಟದನ್ನು, ಕೆಟ್ಟತನವನ್ನು ವಿಸರ್ಜಿಸಲು ಆದೇಶಿಸುತ್ತೆ. ಆಗ ನಾವು ಕರ್ತನನ್ನು ಮತ್ತು ಸತ್ಯವನ್ನು ಹೆಚ್ಚಾಗಿ ಅನುಸರಿಸಲು ಸಾಧ್ಯವಾಗುತ್ತೆ. ರಿಪ್ರಿಂಟ್ 3137.
ಎಲ್ರಿಗೂ ನಮಸ್ಕಾರ. The deep ಡೈವ್ಗೆ ಸ್ವಾಗತ.
ನಮಸ್ಕಾರ.
ಇವತ್ತು ನಾವು ನೋಡ್ತಾ ಇರೋದು ಆಗಸ್ಟ್ -19ರ ಡೇಲಿ ಹೆವೆನ್ಲಿ ಮನ್ನಾದಿಂದ ಒಂದು ಆಯ್ದ ಭಾಗ ಅಲ್ವಾ?
ಹೌದು, ಅದರ ಮೂಲ ವಾಕ್ಯ 1 ಥೆಸಲೋನಿಯನ್ನರು 5:22.
ಸರಿ. ಪರಿಷ್ಕೃತ ಆವೃತ್ತಿ ಹೇಳೋದು ದುಷ್ಟತನದ ಪ್ರತಿಯೊಂದು ರೂಪದಿಂದ ದೂರವಿರಿ ಅಂತ. ಇದರ ಹಿಂದೆ ಇರೋ ಆಳವಾದ ಅರ್ಥ ಏನು ಮತ್ತೆ ಇದನ್ನ ನಮ್ಮ ದಿನನಿತ್ಯದ ಜೀವನದಲ್ಲಿ ಹೇಗೆ ಅಳವಡಿಸ್ಕೊಳ್ಬೋದು ಅನ್ನೋದನ್ನ ನೋಡೋಣ.
ಹೌದು, ಆ ಮೂಲ ವ್ಯಾಖ್ಯಾನದಲ್ಲಿ, ಅಂದ್ರೆ ರೀಪ್ರಿಂಟ್ 3137ರಲ್ಲಿ ವಿವರಿಸಿದ ಹಾಗೆ ಇದರ ಸೂಕ್ಷ್ಮತೆಗಳನ್ನ ಅರ್ಥ ಮಾಡ್ಕೊಳ್ಳೋಣ.
ಸರಿ, ಹಾಗಾದ್ರೆ ಶುರು ಮಾಡೋಣವೇ?
ಖಂಡಿತ.
ಮೊದಲಿಗೆ ಆ ವಾಕ್ಯನೇ ತುಂಬಾ ಸ್ಪಷ್ಟವಾಗಿದೆ ಅನ್ಸುತ್ತೆ, ದುಷ್ಟತನದ ಪ್ರತಿಯೊಂದು ರೂಪದಿಂದ ದೂರವಿರಿ ಅಂತ. ಅಂದ್ರೆ ನಿಜವಾಗ್ಲೂ ಯಾವುದು ಕೆಟ್ಟದ್ದೋ, ಅದರ ಸ್ವಭಾವ ಕೆಟ್ಟದ್ದಾಗಿದೆಯೋ ಅದರಿಂದ ದೂರ ಇರಬೇಕು. ಅದು ಹೇಗೆ ಕಾಣುತ್ತೆ ಅನ್ನೋದಲ್ಲ, ಅದು ಏನಾಗಿದೆ ಅನ್ನೋದು ಮುಖ್ಯ.
ಹೌದು, ಇಲ್ಲಿ ರೂಪ ಅನ್ನೋ ಪದ ಮುಖ್ಯ. ಆ ವ್ಯಾಖ್ಯಾನ ಹೇಳೋ ಹಾಗೆ ಇದು ಒಂದು ವಿಷಯದ ನಿಜವಾದ ನೈತಿಕ ಗುಣವನ್ನ ಸೂಚಿಸುತ್ತೆ, ಅದು ಒಳ್ಳೇದೋ ಕೆಟ್ಟದ್ದೋ ಅಂತ.
ಸರಿ.
ಅದು ಹೊರಗಿನಿಂದ ಹೇಗೆ ಕಾಣುತ್ತೆ ಅನ್ನೋದಕ್ಕಿಂತ ಮುಖ್ಯವಾಗಿ ಅದರ ಒಳಗಿನ ಸತ್ಯ ಏನು ಅನ್ನೋದು. ಆದ್ರೆ ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದೆ.
ಓ, ಅದೇನು ಹೇಳಿ.
ಆ ರೀಪ್ರಿಂಟ್, ಅಂದ್ರೆ ಆ ಮೂಲ ವ್ಯಾಖ್ಯಾನ ಇನ್ನೊಂದು ಆಯಾಮವನ್ನ ತರುತ್ತೆ. ಅದು ಹೇಳುತ್ತೆ, ದುಷ್ಟತನದ ಪ್ರತಿ ತೋರಿಕೆಯಿಂದ ದೂರವಿರಿ ಅಂತ.
ತೋರಿಕೆ, ಅಪಿಯರೆನ್ಸ್.
ಹೌದು, ಅಂದ್ರೆ ಒಂದು ವಿಷಯ ನಿಜವಾಗ್ಲೂ ಕೆಟ್ಟದಲ್ಲದೆ ಇರಬಹುದು, ಆದ್ರೆ ಅದು ನೋಡೋದಕ್ಕೆ ಕೆಟ್ಟತ್ತರ ಕಾಣುತ್ತಿದ್ರೆ ಅದ್ರಿಂದನೂ ದೂರ ಇರೋದು ಒಳ್ಳೇದು ಅಂತ.
ಇದು ಮೂಲ ಬೈಬಲ್ ಪದಗಳ ಅಕ್ಷರಶಃ ಭಾಷಾಂತರ ಅಲ್ಲದೇ ಇರಬಹುದು, ಆದ್ರೆ ಇದೊಂದು ಒಳ್ಳೆ ತತ್ವ, ಆರೋಗ್ಯಕರವಾದ ತತ್ವ ಅಂತ ಆ ವ್ಯಾಖ್ಯಾನ ಹೇಳುತ್ತೆ.
ಇದು ನಿಜಕ್ಕೂ ಗಮನಿಸಬೇಕಾದ ವಿಷಯ ಅಲ್ವಾ? ಹಾಗಾದ್ರೆ ಇಲ್ಲಿ ಎರಡು ಮುಖ್ಯ ಅಂಶಗಳು ಬಂತು.
ಹೌದು.
ಒಂದು, ಯಾವುದು ಸ್ಪಷ್ಟವಾಗಿ ಕೆಟ್ಟದ್ದೋ ಅದರಿಂದ ದೂರ ಇರೋದು.
ಸರಿ.
ಇನ್ನೊಂದು, ನಮಗೆ ಸರಿ ಅಂತ ಗೊತ್ತಿರೋ ವಿಷಯನೇ ಆದರೂ ಬೇರೆಯವರಿಗೆ, ಬಹುಶಃ ನಮ್ಮ ಸ್ನೇಹಿತರಿಗೆ, ನೆರೆಹೊರೆಯವರಿಗೆ ಅದು ತಪ್ಪಾಟಿ ಕಾಣಿಸ್ಬೋದು ಅಥವಾ ಕೆಟ್ಟದಂತ ಅನಿಸ್ಬೋದು. ಅಂತಿದ್ರೆ ಅದರಿಂದನೂ ಆದಷ್ಟು ದೂರ ಇರೋಕೆ ಪ್ರಯತ್ನಿಸೋದು. ಇದು ಸ್ವಲ್ಪ, ಹೇಗೆ ಹೇಳೋದು, ಜಾಗರೂಕತೆಯಿಂದ ಇರಬೇಕಾದ ವಿಷಯ.
ಖಂಡಿತವಾಗಿಯೂ. ಇದರ ಹಿಂದಿನ ಕಾರಣವನ್ನ ಆ ವ್ಯಾಖ್ಯಾನ ಸ್ಪಷ್ಟಪಡಿಸುತ್ತೆ.
ಏನ್ ಕಾರಣ?
ನಮ್ಮ ಮುಖ್ಯ ಉದ್ದೇಶ ಕರ್ತನಿಗಾಗಿ ಮತ್ತು ಸತ್ಯಕ್ಕಾಗಿ ನಮ್ಮ ಪ್ರಭಾವವು ಹೆಚ್ಚಾಗಲಿ ಅನ್ನೋದು ಅಂತ.
ಓ, ಸರಿ, ನಮ್ಮ ಇನ್ಫ್ಲೂಯೆನ್ಸ್.
ಹೌದು. ಅಂದ್ರೆ ನಮ್ಮ ಕೆಲಸಗಳು ಬೇರೆಯವರ ಮೇಲೆ ಏನು ಪರಿಣಾಮ ಬೀರುತ್ತೆ, ಅವರು ಅದನ್ನ ಹೇಗ್ ನೋಡ್ತಾರೆ, ಹೇಗೆ ಅರ್ಥ ಮಾಡ್ಕೊಳ್ತಾರೆ ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡ್ಬೇಕು. ಕೆಲವೊಮ್ಮೆ ನಾವು ಒಳ್ಳೆ ಉದ್ದೇಶದಿಂದಲೇ ಮಾಡಿರಬಹುದು, ಆದ್ರೆ ಅದು ನೋಡೋಕೆ ಸರಿ ಇಲ್ಲದಿದ್ರೆ ಅದು ತಪ್ಪು ಸಂದೇಶ ಕೊಡಬಹುದು ಅಥವಾ ನಮ್ಮ ಪ್ರಭಾವವನ್ನೇ ಕಡಿಮೆ ಮಾಡಬಹುದು.
ಹಾಗಾದ್ರೆ ಇದೆಲ್ಲವನ್ನೂ ಒಟ್ಟಿಗೆ ಸೇರಿಸಿ ನೋಡಿದಾಗ ನಮ್ಗೇನ್ ತಿಳಿಯುತ್ತೆ? ಆ ರೀಪ್ರಿಂಟ್ ಹೇಳುತ್ತಲ್ಲ, ಸುಸ್ಥಿತ ಮನಸ್ಸಿನ ಆತ್ಮ ಅಂತ.
ಹೌದು, spirit of a sound mind.
ಹಾ, ಆ ಆತ್ಮ ಅದು ಈ ಎರಡೂ ವಿಷಯಗಳನ್ನ ನಿರ್ದೇಶಿಸುತ್ತೆ ಅಂತ ಹೇಳಬೋದಾ? ನಿಜವಾದ ಕೆಟ್ಟದ್ದನ್ನು ತಿರಸ್ಕರಿಸೋದು ಮತ್ತೆ ಕೆಟ್ಟದಾಗಿ ಕಾಣೋದನ್ನು ತಪ್ಪಿಸೋಕೆ ಪ್ರಯತ್ನಿಸೋದು.
ಖಂಡಿತ. ಅದು ಕೇವಲ ನಿಯಮ ಪಾಲನೆ ಮಾತ್ರ ಅಲ್ಲ, ಅದೊಂದು ರೀತಿ ಪ್ರಾಕ್ಟಿಕಲ್ ವಿಸ್ಡಮ್, ಅಂದ್ರೆ ಪ್ರಾಯೋಗಿಕ ಜ್ಞಾನ. ನಮ್ಮ ನಂಬಿಕೆ, ಸತ್ಯಕ್ಕಾಗಿ ನಾವು ಹೊಂದಿರೋ ಸಾಕ್ಷಿಯನ್ನ, ನಮ್ಮ ಪ್ರಭಾವವನ್ನ ಕಾಪಾಡಿಕೊಳ್ಳೋಕೆ ಇದು ಬೇಕು.
ಆ ಸುಸ್ಥಿತ ಮನಸ್ಸು ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ಸಹಾಯ ಮಾಡುತ್ತೆ.
ಹೌದು, ಇದು ನಮ್ಮ ನಡವಳಿಕೆ ಬಗ್ಗೆ ಹೆಚ್ಚು ಕಾನ್ಷಿಯಸ್ ಆಗಿ, ಪ್ರಜ್ಞಾಪೂರ್ವಕವಾಗಿ ಇರೋಕೆ ಹೇಳುತ್ತೆ. ಸುಮ್ನೆ ನಾನು ಮಾಡಿದ್ದು ಸರಿ ಅಂತ ಯೋಚಿಸಿದ್ರೆ ಸಾಕಾಗಲ್ಲ. ನಮ್ಮ ನಡತೆ ಸಮಾಜದಲ್ಲಿ ಹೇಗೆ ಕಾಣುತ್ತೆ, ವಿಶೇಷವಾಗಿ ಸತ್ಯದ ಪರವಾಗಿ ನಮ್ಮ ಪ್ರಭಾವ ಏನಿದೆ ಅದನ್ನ ಹೇಗೆ ಬಾಧಿಸುತ್ತೆ ಅಂತ ಯೋಚಿಸೋದು ಮುಖ್ಯ ಆಗುತ್ತೆ.
ಹಾಗಾದ್ರೆ ಈ ಡೀಪ್ ಡೈವ್ನಿಂದ ನಾವು ಕಲಿಯೋ ಮುಖ್ಯ ಪಾಠ ಅಂದ್ರೆ, ಆ ನಿಜವಾದ ದುಷ್ಟತನ ಅಂದ್ರೆ ಫಾರ್ಮ್ ಆಫ್ ಈವಲ್ ಅನ್ನೋದಕ್ಕೂ ದುಷ್ಟತನದ ತೋರಿಕೆ ಅಂದ್ರೆ ಅಪಿಯರೆನ್ಸ್ ಆಫ್ ಈವಲ್ ಅನ್ನೋದಕ್ಕೂ ಇರೋ ವ್ಯತ್ಯಾಸ.
ಮತ್ತೆ ಅದರ ಪ್ರಾಮುಖ್ಯತೆ.
ಹೌದು. ನಮ್ಮ ಉದ್ದೇಶ ಒಳ್ಳೇದೇ ಆಗಿದ್ರೂ ನಮ್ಮ ಕೆಲಸಗಳನ್ನ ಬೇರೆಯವರು ಹೇಗೆ ನೋಡ್ತಾರೆ ಅನ್ನೋದ್ರ ಬಗ್ಗೆ ಕಾಳಜಿ ವಹಿಸೋದು ನಮ್ಮ ಪ್ರಭಾವವನ್ನ ಪಾಸಿಟಿವ್ ಆಗಿ ಇಟ್ಕೊಳ್ಳೋಕೆ ಎಷ್ಟು ಮುಖ್ಯ ಅನ್ನೋ ತಿಳುವಳಿಕೆ ಸಿಗುತ್ತೆ.
ಆದ್ರೆ ಇದು ಒಂದು ಪ್ರಶ್ನೆಯನ್ನಂತೂ ಖಂಡಿತ ಹುಟ್ಟುಹಾಕತ್ತೆ.
ಏನು?
ಕೆಲವೊಮ್ಮೆ ನಾವು ಸತ್ಯಕ್ಕೋಸ್ಕರ ನಿಲ್ಲಬೇಕಾಗತ್ತೆ ಅಥವಾ ನ್ಯಾಯವಾದ್ದನ್ನ ಮಾಡ್ಬೇಕಾಗತ್ತೆ.
ಹೌದು.
ಅದು ಕೆಲವರಿಗೆ ನೆಗೆಟಿವ್ ಆಗಿ ಕಾಣಿಸಬಹುದು ಅಥವಾ ಅವರದನ್ನ ತಪ್ಪಾಗಿ ಅರ್ಥ ಮಾಡ್ಕೊಳ್ಬಹುದು.
ನಿಜ.
ಅಂಥ ಸಂದರ್ಭಗಳಲ್ಲಿ ಈ ತೋರಿಕೆಯ ತತ್ವವನ್ನ, ಅಂದ್ರೆ ಕೆಟ್ಟದ್ದಾಗಿ ಕಾಣೋದನ್ನ ತಪ್ಸ್ಬೇಕು ಅನ್ನೋ ತತ್ವವನ್ನ ಸತ್ಯಕ್ಕೆ ಧಕ್ಕೆ ಆಗದ ಹಾಗೆ ಹೇಗೆ ಅಪ್ಲೈ ಮಾಡೋದು?
ಇದು ಬಹಳ ಮುಖ್ಯವಾದ ಪ್ರಶ್ನೆ.
ಇದನ್ನ ಹೇಗೆ ಬ್ಯಾಲೆನ್ಸ್ ಮಾಡೋದು? ಇದು ನಿಜವಾಗ್ಲೂ ನಾವೆಲ್ಲರೂ ಆಳವಾಗಿ ಯೋಚನೆ ಮಾಡಬೇಕಾದ ವಿಷಯ ಅನ್ಸುತ್ತೆ.
ಖಂಡಿತವಾಗಿ. ಬಹುಶಃ ಮುಂದಿನ ಚರ್ಚೆಗೆ ಇದೊಂದು ಒಳ್ಳೆಯ ವಿಷಯ ಆಗಬಹುದು.
ಹೌದು.